ಬೈಂದೂರು ತಾಲೂಕಿನ ಕೊಲ್ಲೂರಿನಲ್ಲಿ ಕೊರಗ ಮಹಿಳೆಯ ಮನೆ ಧ್ವಂಸ ಮಾಡಿದ ಪ್ರಕರಣದ ಕಾವು ತೀವ್ರತೆಯನ್ನ ಪಡೆದುಕೊಳ್ಳುತ್ತಿದೆ. ದಲಿತ ಮುಖಂಡರು ಬೀದಿಗಿಳಿದು ಹೋರಾಟ ನಡೆಸುತ್ತಿದ್ದಾರೆ. ಇಂದು ಕುಂದಾಪುರದಲ್ಲಿ ದಲಿತ ಸಂಘರ್ಷ ಸಮಿತಿಯ ನೇತೃತ್ವದಲ್ಲಿ ಧರಣಿ ಆರಂಭವಾಯಿತು.
ಭೂಮಿ ಹಕ್ಕಿಗಾಗಿ ಹೋರಾಟ, ಭೂಮಿಗಾಗಿ ಹೋರಾಟ, ಎಲ್ಲಿ ತನಕ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಅಮಾಯಕ ಬಡ ದಲಿತ ಮಹಿಳೆಯ ಮೇಲಿನ ದೌರ್ಜನ್ಯದ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ದಲಿತ ಮುಖಂಡರು ಹಾಗೂ ಸಾರ್ವಜನಿಕರು ಕ್ರಮ ಕೈಗೊಳ್ಳದ ಅಧಿಕಾರಿ ವರ್ಗಕ್ಕೆ ಹಿಡಿಶಾಪ ಹಾಕಿದರು. ದಲಿತ ಮಹಿಳೆಯ ಮೇಲೆ ದೌರ್ಜನ್ಯ ನಡೆದು ಐದು ದಿನಗಳು ಕಳೆದರೂ ಕೇಸು ದಾಖಲಿಸದ ಕೊಲ್ಲೂರು ಪೊಲೀಸರ ವಿರುದ್ಧವೂ ಆಕ್ರೋಶ ವ್ಯಕ್ತಪಡಿಸಲಾಯಿತು.
ಸರ್ವೆ ನಂಬರನ್ನು ಕ್ರಿಯೇಟ್ ಮಾಡಿಕೊಂಡು ನ್ಯಾಯಾಲಯದಲ್ಲಿ ದಾವೆಗಳನ್ನು ಹೂಡಿಕೊಂಡು ಬಡವರನ್ನ, ಸಮಾಜದಲ್ಲಿ ಅಶಕ್ತರನ್ನ, ಸಮಾಜದಲ್ಲಿ ಅಶಕ್ತರಾಗಿ ಉಳಿದಿರುವಂತಹ ಅನಕ್ಷರಸ್ಥರನ್ನ ಕೋರ್ಟು ಕಚೇರಿಯ ಮೂಲಕ ಎಳೆದು ಅವರನ್ನು ಒಕ್ಕಲೆಬ್ಬಿಸುವಂತಹ ಈತನ ಕುಕೃತ್ಯಕ್ಕೆ ಮಾನ್ಯ ಬೈಂದೂರು ನ್ಯಾಯಾಲಯ ಅವನ ಪರವಾಗಿ ತೀರ್ಪನ್ನು ನೀಡುತ್ತೆ. ಗೊತ್ತಿಲ್ಲ ಮಾನ್ಯ ನ್ಯಾಯಾಲಯ ಯಾವ ದಾಖಲೆಗಳ ಆಧಾರದ ಮೇಲೆ ಅವನಿಗೆ ಅವನ ಪರವಾದಂತಹ ಒಂದು ತೀರ್ಪನ್ನು ನೀಡಿತ್ತೋ ಗೊತ್ತಿಲ್ಲ, ನಮಗೆಲ್ಲ ಗೊತ್ತಿಲ್ಲ. ಆದರೆ ಒಂದಂತೂ ನಾನು ಹೇಳಿಕ್ ಬಯಸ್ತೇನೆ, ಸತತ ನಲವತ್ತು ವರ್ಷಗಳಿಂದ ಒಂದು ಜಾಗದಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಿರುವಂತಹ ಒಂದು ಕುಟುಂಬವನ್ನ ಏಕಾಏಕಿ ಅಲ್ಲಿಂದ ಎಬ್ಬಿಸ್ಲಿಕ್ಕೆ ನ್ಯಾಯಾಲಯ ಆದೇಶ ಮಾಡಿರುವಂಥದ್ದು ಜನರು ನ್ಯಾಯಾಲಯದ ಮೇಲೆ ಇಟ್ಟಿರುವಂತಹ ನಂಬಿಕೆಗಳನ್ನು ಹುಸಿಗೊಳಿಸುವಂತಹ ಒಂದು ತೀರ್ಪು ಈ ಬಡವರ ಪಾಲಿಗಾಗಿದೆ. ದಿನಾಂಕ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನ್ಯಾಯಾಲಯದ ತೀರ್ಪು ಬರುತ್ತೆ. ಆ ಒಂದು ಮನೆಯನ್ನ ಪರಮೇಶ್ವರ್ ಅಡಿಗರವರಿಗೆ ಅಥವಾ ಅರ್ಥಾತ್ ಏನು ಜಗದಾಂಬ ಟ್ರಸ್ಟ್ ಇದೆ, ಆ ಟ್ರಸ್ಟಿಗೆ ಹಸ್ತಾಂತರ ಮಾಡಿ ಅನ್ನುವಂಥ ಆದೇಶ ಬೈಂದೂರು ನ್ಯಾಯಾಲಯದಿಂದ ಬರ್ತದೆ. ಅದರಂತೆ ಕೋರ್ಟಿನ ಬಂದಂತಹ ಅಮೀನ್ಗಳು ಆ ಒಂದು ಕೊರಗ ಸಮುದಾಯದ ಮಹಿಳೆ ಗಂಗೆ ಎನ್ನುವಂಥವರ ಮನೆಗೆ ಜೀಗವ ಬೀಗವನ್ನ ಜಡಿದು ಆ ಬೀಗವನ್ನ ಪರಮೇಶ್ವರ್ ಅಡಿಗ ಹಾಗೂ ಅವನ ಜೊತೆಗೆ ಬಂದಿರುವಂತಹ ಭಾಗೀರಥಿ ಅಡಿಗ ಎನ್ನುವರ ಕೈಗೆ ಕೊಡ್ತಾರೆ. ಹೀಗಿರುವಂಥ ಸಂದರ್ಭದಲ್ಲಿ ಆ ಒಂದು ಪ್ರಕ್ರಿಯೆಯಲ್ಲಿ ಪೊಲೀಸ್ ರಕ್ಷಣೆಯನ್ನು ಕೂಡ ಕೋರ್ಟ್ ಅಮೀನ್ಗಳು ಸೇರಿದಂತೆ ಜಗದಾಂಬ ಟ್ರಸ್ಟ್ನವರು ಪಡೆದಿರ್ತಾರೆ. ಬೀಗ ಹಸ್ತಾಂತರ ಆಗಿದ್ದೇ ತಡ ಕೇವಲ ಐದು ನಿಮಿಷಗಳಲ್ಲೇ ಜೆ ಸಿ ಬಿಯನ್ನು ತಂದು ಒಬ್ಬ ಬಡ ಕೊರಗ ಮಹಿಳೆಯ ಮನೆಯನ್ನ ನೆಲಸಮ ಮಾಡಿಬಿಡ್ತಾರೆ ಅಂತ ಹೇಳಿದ್ರೆ, ಇವರ ಮೂಲ ಉದ್ದೇಶ ಒಂದು ಕೊರಗ ಸಮುದಾಯವನ್ನ ಕೊಲ್ಲೂರು ಭಾಗದಿಂದ ಓಡಿಸುವಂಥದ್ದು, ಅವರ ಭೂಮಿಯನ್ನ ಕಬಳಿಸುವಂಥದ್ದು. ಬಂಧುಗಳೇ, ಉಡುಪಿ ಜಿಲ್ಲೆಯಲ್ಲಿ ದಲಿತರ ಮೇಲೆ ಅನ್ಯಾಯ ಆಗ್ತಿರುವಂಥದ್ದು ಇದು ಫಸ್ಟ್, ಮೊದಲೇ ಏನಲ್ಲ, ಹಿಂದೆ ಕೂಡ ಆಗಿತ್ತು.
ನಮ್ಮ ಬೈಂದೂರು ತಾಲೂಕಿನ ಕೊಲ್ಲೂರು ಭಾಗದ ಕಲ್ಯಾಣಿ ಗುಡ್ಡೆಯಲ್ಲಿ ಗಂಗೆ ಕೊರಗ ಕೊರಗ ಇವರ ಸಮುದಾಯಕ್ಕೆ ಸೇರಿದ ಮಹಿಳೆ ವಿಧವೆ ಮಹಿಳೆ ಮೇಲೆ ಮಹಿಳೆ ಮೇ ಮನೆಯನ್ನ ನಾಶ ಮಾಡಿದ ಬಗ್ಗೆ ಈ ಕೊಲ್ಲೂರು ಪೊಲೀಸ್ ಠಾಣೆಯ ಪೊಲೀಸ್ ಪೊಲೀಸ್ ಅಧಿಕಾರಿಯಾದ ವಿನಯ್ ಕೊರ್ಲಾಳ್ಳಿ ಅವರು ನಮ್ಮ ಇವರ ಕೇಸನ್ನ ನಿರ್ಲಕ್ಷ್ಯ ಮಾಡಿದ ಬಗ್ಗೆ ಈ ಚಳುವಳಿ ಇವತ್ತು ಮಾಡ್ತಾ ಇದ್ದೀವಿ.
ಈವರೆಗೆ ಸ್ಥಳಕ್ಕೆ ಭೇಟಿ ನೀಡದ ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳ ವಿರುದ್ಧವೂ ಅಸಮಾಧಾನ ವ್ಯಕ್ತವಾಗಿದೆ.
ನಾನು ಹೇಳುವುದಂದರೆ ಇದು ನ್ಯಾಯಪರ ಹೋರಾಟ, ಯಾವುದೇ ಸ್ವಾರ್ಥದ ಹೋರಾಟ ಅಲ್ಲ. ಈ ಕೊಲ್ಲೂರು ಗ್ರಾಮ ಸರ್ವೆ ನಂಬರ್ ನೂರ ಅರವತ್ತರಲ್ಲಿ ಒಂದೂವರೆ ಎಕರೆ ಜಾಗವನ್ನು ಜಗದಾಂಬ ಅಧ್ಯಕ್ಷರು ಜಗದಾಂಬ ಸೇವಾ ಟ್ರಸ್ಟ್ ಅನ್ನುವ ಆರ್ ಟಿ ಸಿ ಆಗುತ್ತೆ. ಆದರೆ ನೂರ ಇಪ್ಪತ್ತೊಂದರಲ್ಲಿ ಈ ಗಂಗಮ್ಮನವರು ಸಾಧಾರಣ ನಲವತ್ತರಿಂದ ನಲವತ್ತೈದು ವರ್ಷಗಳ ಕಾಲ ಕೊಲ್ಲೂರು ಗ್ರಾಮದಲ್ಲಿ ವಾಸಿಯಾಗಿರ್ತಾರೆ. ಅವರು ಅಲ್ಲಿ ಬಡ ಕುಟುಂಬ, ಅವರು ಮನೆಯಲ್ಲಿ ಕಷ್ಟ ಇದೆ. ಆ ಕಷ್ಟದ ಕುಟುಂಬದವರಿಗೆ ಇವರು ಪ್ರಭಾವಶಾಲಿಗಳು ಕೆಲವೊಂದು ಭೂಮಿಯ ಲೋಪದೋಷಗಳನ್ನು ರೆಕಾರ್ಡ್ಗಳ ಮೂಲಕ ಮಾಡಿಕೊಂಡು ಅಧಿಕಾರಿಗಳನ್ನು ಉಪಯೋಗಿಸಿಕೊಂಡು ಪ್ರಭಾವಶಾಲಿಗಳಾದ್ರಿಂದ ಇವರು ನ್ಯಾಯಾಲಯದ ಮೆಟ್ಟಿಲು ಏರಿರ್ತಾರೆ. ಹೈಕೋರ್ಟು ಮತ್ತು ಮಾನ್ಯ ಉಚ್ಚ ನ್ಯಾಯಾಲಯ ಕೆಲವು ನ್ಯಾಯಾಲಯಗಳಲ್ಲಿ ದಾವೆ ಹೂಡಿರ್ತಾರೆ. ಆದರೆ ಏಕಾಏಕಿ ಬಂದು ಒಂದು ಮನೆಯನ್ನು ತೆರವುಗೊಳಿಸ್ತಾ ಇದ್ದಾರೆ ಅಂದರೆ ನಮ್ಮ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಕೈಕಟ್ಟಿ ಕೂರಕ್ಕೆ ಸಾಧ್ಯವೇ ಇಲ್ಲ.
ದಲಿತರೇ, ಈ ಒಂದು ಘಟನೆ ನೋಡಿ ನಮ್ಗೆ ನಮಗೆ ಮನಸ್ಸು ತುಂಬ ಬೇಜಾರಾಯಿತು. ಆವಾಗ ನಾವು ಆದಿದ್ರಾವಿಡ ಸಂಘಟನೆಯ ಪ್ರಮುಖರಾದ ರಾಘವೇಂದ್ರ ಅವರಿಗೆ ಹೇಳಿದ್ವಿ, ನೀವು ಯಾವ ರೀತಿ ಇದು ಈ ವಿಚಾರದಲ್ಲಿ ಯಾವ ರೀತಿ ಹೋರಾಟವನ್ನು ತಗೊಂಡ್ರು ಕೂಡ ನಾವು ಅದಕ್ಕೆ ಧ್ವನಿಯಾಗಿರ್ತೀವಿ ಅಂತ ಕೂಡ ಅವ್ರಿಗೆ ನಾವು ಭರವಸೆ ಕೊಟ್ಟಿದ್ದೇವೆ. ಯಾಕಂತ ಹೇಳಿದ್ರೆ ಇಂದಿನ ವ್ಯವಸ್ಥೆ ಎಷ್ಟು ಬಲಾಢ್ಯರ ಪರ ಇದೆ, ಹಣವಂತರ ಪರ ಇದೆ ಅಂತ ಹೇಳಿದ್ರೆ ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ.
ಈ ಒಂದು ಘಟನೆಗೆ ಕಾರಣವಾಗಿರುವಂಥ ಪರಮೇಶ್ವರ ಅಡಿಗ ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಪೊಲೀಸ್ ಇಲಾಖೆಯವರು ಕೂಡ ಅವರ ಮೇಲೆ ಪ್ರಕರಣ ದ- ದೂರನ್ನು ನೀಡಿದರೂ ಸಹ ಅವರ ಮೇಲೆ ಯಾವುದೇ ರೀತಿಯಾದ ಪ್ರಕರಣವನ್ನು ಕೈಗೊಳ್ಳಲಿಲ್ಲ. ಕಾರಣ ಅಂತಂದರೆ ಅವರು ಬಲಾಢ್ಯರು, ಹಣವಂತರು, ಮೇಲ್ವರ್ಗದವರು ಎನ್ನುವ ಕಾರಣಕ್ಕಾಗಿ ಇಲಾಖೆಯವರು ಕೂಡ ಕಣ್ಮುಚ್ಚಿಕೊಳ್ಳುತ್ತಂಥ ಒಂದು ಪ್ರಕರಣ.
ದಿನಾಂಕ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕೊಲ್ಲೂರು ಗ್ರಾಮದಲ್ಲಿ ವಾಸಿಸಿಕೊಂಡಿರುವ ಗಂಗೆ ಎನ್ನುವರು ಸುಮಾರು ಈಗ ತಾನೇ ಕೆಲವಷ್ಟು ಜನ ಮಾತನಾಡಿದ್ದಾರೆ. ಸುಮಾರು ಕೆಲವು ವರ್ಷದಿಂದ ವಾಸವಾಗಿದ್ದರು. ನಾನು ಸುಮಾರು ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತರಿಂದ ಇಲ್ಲಿ ತನಕ ನಮ್ಮ ಸಮುದಾಯದವರನ್ನು ಬೈನ್ ಬೈಂದೂರಿಗೆ ಸುಮಾರು ನಾಲ್ಕು ಬಾರಿ ನಾಲ್ಕು ಬಾರಿ ನಾವು ಅಲ್ಲಿಗೆ ಅಲ್ಲಿಯ ಬೈಂದೂರು ತಹಸೀಲ್ದಾರಲ್ಲಿಗೆ ಹೋಗಿ ನಮ್ಮ ಮನವಿಯನ್ನು ಕೊಟ್ಟಿದ್ದೇವೆ. ಅಲ್ಲದೆ ಮೂರು ಬಾರಿ ಕೂಡ ತಹಸೀಲ್ದಾರನ್ನು ಹೋಗಿ ಭೇಟಿಯಾದಾಗ ನಮಗೆ ಯಾವುದೇ ರೀತಿಯ ಸ್ಪಂದನೆ ಸಿಗಲಿಲ್ಲ.
ಅನ್ಯಾಯಕ್ಕೊಳಗಾದ ಮಹಿಳೆಗೆ ಪುನರ್ವಸತಿ ಕಲ್ಪಿಸಿ ಆಕೆಯ ಮೇಲಾದ ದೌರ್ಜನ್ಯದ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಪ್ರಮುಖರಾದ ಉದಯ್ ಕುಮಾರ್ ತಲ್ಲೂರು, ರಾಘವೇಂದ್ರ ಶಿರೂರು, ಪ್ರಭಾಕರ್, ಸಮಾಜ ಸೇವಕ ಸುಬ್ರಹ್ಮಣ್ಯ ಬಿಜೂರು ಮುಂತಾದವರು ಉಪಸ್ಥಿತರಿದ್ದರು.